ನಮಸ್ಕಾರ, Ask Mysuru ವೀಕ್ಷಕರಿಗೆ ಸ್ವಾಗತ. ಇದು ಕೇವಲ ಮಣ್ಣಲ್ಲ, ಪವಾಡ ಪುರುಷರ ಪಾದಸ್ಪರ್ಶವಾದ ಪುಣ್ಯಭೂಮಿ. ಮಂಟೇಸ್ವಾಮಿ ಪರಂಪರೆಯ ಪ್ರಸಿದ್ಧ ಆರಾಧನಾ ಕೇಂದ್ರ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಸುಕ್ಷೇತ್ರ ಚಿಕ್ಕಲ್ಲೂರು. ಹಸಿರು ಕಾಡಿನ ನಡುವೆ ನೆಲೆಸಿರುವ ಸಿದ್ದಪ್ಪಾಜಿಯ ಸನ್ನಿಧಿ ಶ್ರದ್ಧೆ ಮತ್ತು ಭಕ್ತಿಯ ಸಮಾಗಮ. ಜಾತ್ರೆಯ ಸಂಭ್ರಮ ಶುರುವಾಗುವುದು ಮೊದಲ ದಿನದ ಚಂದ್ರಮಂಡಲೋತ್ಸವದಿಂದ. ಆಕಾಶದಲ್ಲಿ ಚಂದಿರನ ಕರೆ, ಇಲ್ಲಿ ಭಕ್ತರ ಮನದಲ್ಲಿ ಸಿದ್ದಾಪಾಜಿಯ ಬೆಳಕು ಚೆಲ್ಲುತ್ತದೆ. ಇಲ್ಲಿ ಜಾತಿ ಧರ್ಮದ ಹಂಗಿಲ್ಲ, ಮೇಲು ಕೀಳಿನ ಭೇದವಿಲ್ಲ. ಪವಿತ್ರವಾದ ಪಂಕ್ತಿ ಸೇವೆಯಲ್ಲಿ ಸಾವಿರಾರು ಜನ ಒಟ್ಟಾಗಿ ಕುಳಿತು ಪ್ರಸಾದ ಸ್ವೀಕರಿಸುವುದು ಈ ಕ್ಷೇತ್ರದ ಸಮಾನತೆಯ ಸಂಕೇತ. ಬೆತ್ತ ಹಿಡಿದ ಜೋಗಿಗಳು ಮಂಟೇಸ್ವಾಮಿ ಕಾವ್ಯವನ್ನು ಹಾಡುತ್ತಿದ್ದರೆ ಕಾಲದ ಚಕ್ರವೇ ಹಿಂದೆ ಸರಿದಂತಾಗುತ್ತದೆ. ತನ್ನ ನಂಬಿದ ಭಕ್ತರ ಕಷ್ಟಗಳನ್ನು ನೀಗಿಸುವ, ಬಯಸಿದ್ದನ್ನು ಕರುಣಿಸುವ ಕರುಣಾಮಯಿ ಸಿದ್ದಾಪಾಜಿಯ ಈ ಜಾತ್ರೆ ಬದುಕಿನ ಸಂಭ್ರಮವನ್ನೇ ಮರುಕಳಿಸುತ್ತದೆ. ಕರ್ನಾಟಕದ ಜನಪದ ಸಂಸ್ಕೃತಿಯಲ್ಲಿ ಮಂಟೇಸ್ವಾಮಿ ಎಂದರೆ ಕೇವಲ ಹೆಸರಲ್ಲ, ಅದೊಂದು ಕ್ರಾಂತಿ. ಹದಿನೈದನೇ ಶತಮಾನದಲ್ಲಿ ಕಲ್ಯಾಣದಿಂದ ಮೈಸೂರು ಭಾಗಕ್ಕೆ ಬಂದ ಮಂಟೇಸ್ವಾಮಿಗಳು ಶೋಷಿತರ ಧ್ವನಿಯಾದವರು. ಅವರ ಪ್ರೀತಿಯ ಶಿಷ್ಯನೇ ಶ್ರೀ ಸಿದ್ದಾಪಾಜಿ. ನೀಲಗಾರರು ಕರ್ನಾಟಕದ ದಕ್ಷಿಣ ಭಾಗದಲ್ಲಿ, ಅಂದರೆ ಮುಖ್ಯವಾಗಿ ಮೈಸೂರು, ಮಂಡ್ಯ, ಚಾಮರಾಜನಗರ ಜಿಲ್ಲೆಗಳಲ್ಲಿ ಮಂಟೇಸ್ವಾಮಿ ಪರಂಪರೆಯನ್ನು ಉಳಿಸಿಕೊಂಡು ಬಂದಿರುವಂತಹ ವಿಶಿಷ್ಟ ಜಾನಪದ ಗಾಯಕರು. ಇವರು ಸಿದ್ದಪ್ಪಾಜಿ ಮತ್ತು ಮಂಟೇಸ್ವಾಮಿಯ ಜೀವನಗಾಥೆಯನ್ನ ಹಾಡಿನ ಮೂಲಕ ಪ್ರಸಾರ ಮಾಡುವ ವೃತ್ತಿಗಾಯಕರು. ಸಿದ್ಧಪಂಥದ ಭಾಗವಾದ ಇವರು ಹದಿನೈದು ಹದಿನಾರನೇ ಶತಮಾನದಲ್ಲಿ ಮಂಟೇಸ್ವಾಮಿ ಮತ್ತು ಸಿದ್ದಪ್ಪಾಜಿಯ ತತ್ವಗಳನ್ನ ಪ್ರಚಾರ ಮಾಡಲು ಅಸ್ತಿತ್ವಕ್ಕೆ ಬಂದರು. ಇವರು ಸಮಾಜದ ಕೆಳಹಂತದ ಸಮುದಾಯಗಳ ಏಳಿಗೆಗಾಗಿ ಶ್ರಮಿಸಿದ ಮಂಟೇಸ್ವಾಮಿಯ ಶಿಷ್ಯ ಪರಂಪರೆಗೆ ಸೇರಿದವರು. ಕುಟುಂಬದ ಹಿರಿಯ ಮಗನಿಗೆ ನೀಲ್ಗಾರ ದೀಕ್ಷೆ ಕೊಡಿಸುವುದು ಈ ಪರಂಪರೆಯ ಸಂಪ್ರದಾಯ. ಇದನ್ನು ಮಣೆ ಹಾಕಿಸುವುದು ಅಥವಾ ಗುಡ್ಡನ ಬಿಡುವುದು ಅಂತಲೂ ಕರೆಯುತ್ತಾರೆ. ದೀಕ್ಷೆ ಪಡೆದವರು ಬಿಳಿ ಬಟ್ಟೆ ಧರಿಸಿ ರುದ್ರಾಕ್ಷಿ ಮತ್ತು ವಿಭೂತಿಯನ್ನು ಧರಿಸುತ್ತಾರೆ. ಎರಡ್ ಸಾವಿರದ ಇಪ್ಪತ್ತಾರರ ಜನವರಿಯಲ್ಲಿ ನಡೆದಂತಹ ಚಿಕ್ಕಲ್ಲೂರು ಜಾತ್ರೆಯ ಸಂದರ್ಭದಲ್ಲಿ ಸಾವಿರಾರು ನೀಲಗಾರರು ಒಟ್ಟುಗೂಡಿ ಮಂಟೇಸ್ವಾಮಿಯ ಕಥೆಯನ್ನು ಹಾಡ್ತಾರೆ. ಜಾತ್ರೆಯ ಐದನೇ ದಿನ ನಡೆಯುವ ಮುತ್ತುರಾಯನ ಸೇವೆಯ ದಿನ ಇವರು ವಿಭೂತಿಯ ಬದಲು ನಾಮ ಧರಿಸಿ ಸೇವೆ ಮಾಡುವುದು ಒಂದು ವಿಶೇಷ ಸಂಪ್ರದಾಯ. ನೀಲಗಾರರು ಹಾಡುವ ಕಾವ್ಯವು ಬೌದ್ಧ, ಸಿದ್ಧ, ಸೂಫಿ ಚಿಂತನೆಗಳ ಮಿಶ್ರಣವಾಗಿದ್ದು, ಇದು ಜಾತಿ ಮತ ಭೇದವಿಲ್ಲದೆ ಸಮಾನತೆಯ ಸಮಾಜದ ಆಶಯವನ್ನು ಹೊಂದಿದೆ. ನೀಲಗಾರರ ಗಾಯನ ಶೈಲಿಯು ಅತ್ಯಂತ ಕಷ್ಟಕರವಾಗಿದ್ದು, ರಾತ್ರಿ ಇಡೀ ಗಂಟೆಗಟ್ಟಲೆ ನಿರಂತರವಾಗಿ ಹಾಡುವ ಸಾಮರ್ಥ್ಯವನ್ನ ಇವರು ಹೊಂದಿರುತ್ತಾರೆ. ಈ ಪರಂಪರೆಯನ್ನ ನೂರಾರು ವರ್ಷಗಳಿಂದ ಜೀವಂತವಾಗಿ ಇಟ್ಟಿರುವವರು ಈ ನೀಲಗಾರರು.
ಇವರು ಕೇವಲ ಗಾಯಕರಲ್ಲ, ಮಂಟೇಸ್ವಾಮಿ ಪರಂಪರೆಯ ಜೀವಂತ ಗ್ರಂಥಗಳು ಅಂತಂದ್ರೆ ತಪ್ಪಾಗುವುದಿಲ್ಲ. ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಚಿಕ್ಕಲ್ಲೂರು ಮತ್ತೆ ಮಧುವಣಗಿತ್ತಿಯಂತೆ ನಗುತ್ತಿದೆ. ಇಲ್ಲಿ ನಡೆಯುವ ಚಂದ್ರಮಂಡಲೋತ್ಸವ ಬರೀ ಬೆಂಕಿಯ ಆಟವಲ್ಲ, ಅದು ಅಂಧಕಾರವನ್ನು ದೂರ ಮಾಡುವಂತಹ ಜ್ಞಾನದ ಸಂಕೇತ. ಸಿದ್ದಪ್ಪಾಜಿಯ ಪವಾಡ, ಮಂಟೇಸ್ವಾಮಿಯ ತತ್ವ ಮತ್ತು ನೀಲಗಾರರ ಗಾಯನ ಇವೆಲ್ಲದರ ಸಂಗಮವೇ ಚಿಕ್ಕಲ್ಲೂರು ಜಾತ್ರೆ. ಸಂಪ್ರದಾಯ ಮತ್ತು ಆಧುನಿಕತೆಯ ನಡುವೆ ಕಳೆದು ಹೋಗ್ತಿರುವ ನಮಗೆ ನಮ್ಮ ಬೇರುಗಳನ್ನು ನೆನಪಿಸುವಂತಹ ಪವಿತ್ರ ತಾಣವಿದು. ಇದು ಕೇವಲ ಮಣ್ಣಿನ ಕಥೆಯಲ್ಲ, ಮನುಕುಲದ ಸಮಾನತೆಯ ಕಥೆ. ಸುಮಾರು ಆರು ಶತಮಾನಗಳ ಹಿಂದೆ ಕಲ್ಯಾಣದಿಂದ ಮೈಸೂರು ಪ್ರಾಂತ್ಯಕ್ಕೆ ಬಂದ ಆದಿಗುರು ಮಂಟೇಸ್ವಾಮಿಗಳು ಬಿತ್ತಿದ ಸಮಾನತೆಯ ಬೀಜ ಇಂದು ಚಿಕ್ಕಲ್ಲೂರಿನಲ್ಲಿ ಮಹಾವೃಕ್ಷವಾಗಿ ಬೆಳೆದು ನಿಂತಿದೆ. ಆದರೆ ಚಿಕ್ಕಲ್ಲೂರು ಬರೀ ಸಿದ್ದಪ್ಪಾಜಿಯದ್ದಲ್ಲ, ಇದು ಇಡೀ ಮಂಟೇಸ್ವಾಮಿ ಕುಟುಂಬದ ಒಗ್ಗೂಡುವಿಕೆ. ಮಂಟೇಸ್ವಾಮಿಗಳ ಸಪ್ತ ಪರಂಪರೆಯಲ್ಲಿ ರಾಚಪ್ಪಾಜಿಯವರ ಶಕ್ತಿ ಅಪಾರ. ಗುರುಗಳ ಆಜ್ಞೆಯಂತೆ ವಿವಿಧೆಡೆ ಸಂಚರಿಸಿ ಧರ್ಮ ಸ್ಥಾಪಿಸಿದವರು ಇವರು. ಇನ್ನು ತಾಯ್ತನದ ಮಮಕಾರ ಮತ್ತು ದೈವಿಕ ಶಕ್ತಿಯ ಸ್ವರೂಪವಾಗಿ ಚೆನ್ನಾಜಮ್ಮ ಮತ್ತು ದೊಡ್ಡಮ್ಮ ತಾಯಿ ಇಲ್ಲಿ ನೆಲೆಸಿದ್ದಾರೆ. ಈ ಸಪ್ತ ಭಕ್ತರ ಸಮಾಗಮವೇ ಚಿಕ್ಕಲೂರು ಜಾತ್ರೆಯ ಅಸಲಿ ಸಂಭ್ರಮ. ಪಂಕ್ತಿ ಸೇವೆ ಒಂದು ನಡೆಯುತ್ತೆ. ಈ ಪಂಕ್ತಿ ಸೇವೆಯಲ್ಲಿ ಕುಳಿತಂತಹ ಸಾವಿರಾರು ಜನರಲ್ಲಿ ಸಿದ್ದಪ್ಪಾಜಿ ಕಂಡರೆ ನೀಲಗಾರರ ಪದಗಳಲ್ಲಿ ಮಂಟೇಸ್ವಾಮಿಗಳ ದರ್ಶನವಾಗುತ್ತದೆ. ರಾಚಪ್ಪಾಜಿ, ಚೆನ್ನಾಜಮ್ಮ, ದೊಡ್ಡಮ್ಮ ತಾಯಿಯವರ ಈ ದೈವಿಕ ಕವಚವೇ ಈ ಮಣ್ಣಿಗೆ ಶ್ರೀರಕ್ಷೆ. ಶ್ರೀ ಕ್ಷೇತ್ರ ಚಿಕ್ಕಲ್ಲೂರು ಮತ್ತು ದರೆಗೆ ದೊಡ್ಡವರ ಸಂಸ್ಥಾನದ ಪರಂಪರೆಯನ್ನು ಮುನ್ನಡೆಸುತ್ತಿರುವಂತಹ ಪರಮಪೂಜ್ಯ ಶ್ರೀ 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 ಜ್ಞಾನಾನಂದ ಚನ್ನರಾಜೆ ಅರಸ್ ಮತ್ತು ದೊಡ್ಡಮ್ಮನವರಾದ ಶ್ರೀಮತಿ ಸನ್ಮತಿ ಅರಸ್ರವರು ಮಂಟೇಸ್ವಾಮಿ ಪರಂಪರೆಯ ಧಾರ್ಮಿಕ ವಿಧಿವಿಧಾನಗಳನ್ನ ಅತ್ಯಂತ ಶ್ರದ್ಧೆಯಿಂದ ಪಾಲಿಸಿಕೊಂಡು ಬರ್ತಾ ಇದ್ದಾರೆ. ದರೆಗೆ ದೊಡ್ಡವರ ಸಂಸ್ಥಾನವು ಮಂಟೇಸ್ವಾಮಿ ಪರಂಪರೆಯ ಪ್ರಮುಖ ಕೇಂದ್ರ. ಶ್ರೀ ಜ್ಞಾನಾನಂದ ಚನ್ನರಾಜೆ ಅರಸ್ ಬುದ್ಧಿಯವರು ಪ್ರಸ್ತುತ ಈ ಪರಂಪರೆಯ ಧರ್ಮಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮಂಟೇಸ್ವಾಮಿಗಳು ಮೈಸೂರು ಅರಸರ ಮೂಲ ಪುರುಷರಿಗೆ ನೀಡಿದ ಒಪ್ಪಂದದಂತೆ ಅರಸು ಮನೆತನದವರೇ ಈ ಪೀಠದ ಜವಾಬ್ದಾರಿಯನ್ನ ಹೊರುತ್ತಾರೆ. ಏನು ಜನವರಿ ಮೂರರಂದು ರಾಜ ಬೊಪ್ಪೇಗೌಡನಪುರ ಇಲ್ಲಿ ದರಿಗೆ ದೊಡ್ಡವರು ಸಂಸ್ಥಾನ ಮಠದಿಂದ ರಾಜ ಪೋಷಾಕುಗಳನ್ನ ಧರಿಸಿ ಅಲ್ಲಿರುವಂತಹ ಪಟ್ಟದ ಬಸವನಿಗೆ ಪೂಜೆಯನ್ನು ಸಲ್ಲಿಸಿ ಇಡೀ ಮಠದ ಆವರಣದಲ್ಲಿರುವಂತಹ ರಾಜಪ್ಪಾಜಿ ಮಂಟೇಸ್ವಾಮಿಯವರ ಗದ್ದಿಗೆಗಳಿಗೆ ಪೂಜೆಯನ್ನು ಸಲ್ಲಿಸಿ ಅಲ್ಲಿ ಸುತ್ತಲೂ ಇರುವಂತಹ ಹಲವಾರು ಗ್ರಾಮಗಳ ಬಿಡಾರಗಳಿಗೆ ಹೋಗಿ ಭೇಟಿಯನ್ನು ನೀಡಿ ಭಕ್ತರ ಪ್ರೀತಿ ಮತ್ತು ಗೌರವವನ್ನು ಸ್ವೀಕರಿಸುತ್ತಾ ಜ್ಞಾನಾನಂದ ಚನ್ನರಾಜ ಅರಸ್ ಹಾಗೂ ಸನ್ಮತಿ ಅರಸ್ ದೊಡ್ಡಮ್ಮರವರ ನೇತೃತ್ವದ ತಂಡದಿಂದ ಚಿಕ್ಕಲ್ಲೂರು ಪುರಪ್ರವೇಶವನ್ನ ಮಾಡಲಾಗುತ್ತದೆ. ಚಕ್ರವರ್ತಿಗಳ ಸ್ವಾಗತದಂತೆ ಇಲ್ಲಿ ನೀಲಗಾರರ ಕಂಸಾಳೆನಾದ ಮುಗಿಲು ಮುಟ್ಟುತ್ತದೆ. ಈ ಪುರಪ್ರವೇಶದೊಂದಿಗೆ ಚಿಕ್ಕಲ್ಲೂರು ಜಾತ್ರೆಗೆ ಅಧಿಕೃತ ಚಾಲನೆ ದೊರೆತಂತೆ. ಇದು ಜಾತ್ರೆಯ ಸಮಯದಲ್ಲಿ ವಿಶೇಷವಾದ ರಾಜವಂಶಸ್ಥರ ಪೋಷಕನ್ನು ಧರಿಸಿ ಸಿದ್ದಾಪ್ಪಾಜಿಯ ಪಲ್ಲಕ್ಕಿಯ ಮುಂದೆ ಸಾಗುತ್ತಾರೆ. ಇದು ಭಕ್ತರಲ್ಲಿ ಗೌರವ ಭಕ್ತಿಯ ಭಾವವನ್ನ ಮೂಡಿಸುತ್ತದೆ. ಆಧುನಿಕ ಕಾಲದಲ್ಲೂ ಅವರು ಪುರಾತನವಾದ ಬಿಳಿ ದೀಪ ಹಚ್ಚುವಂತಹ ಪದ್ಧತಿ, ಬೆತ್ತದ ಹಸ್ತಾಂತರ ಪ್ರಕ್ರಿಯೆಗಳು ಇಂದಿಗೂ ಚಾಚು ತಪ್ಪದೆ ನಡೆದುಕೊಂಡು ಬರ್ತಾ ಇದೆ.